ಆ, ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಆ, ಏನಪ್ಪ ವಿಚಾರ ಅಂದರೆ ಧರ್ಮಸ್ಥಳ ವಿಚಾರ. ನಿನ್ನೆ ಯೂಟ್ಯೂಬ್ ಚಾನಲ್ ಅವರಿಗೆಲ್ಲ ಹೊಡೆದಿದ್ದಾರೆ, ಒಂದು ಮೂರ್ನಾಲ್ಕು ಜನಕ್ಕೆ ಹೊಡೆದಿದ್ದಾರೆ, ಅವರೆಲ್ಲ ಅಡ್ಮಿಟ್ ಆಗಿದ್ದಾರೆ. ಅವರು ಬೇಗ ಹುಷಾರಾಗಲಿ ಅಂತಂದೇಳಿ ಆ ಮಂಜುನಾಥ ಸ್ವಾಮಿ ಭಗವಂತನಲ್ಲಿ ಕೇಳ್ಕೊತಾ ಇದೀನಿ. ಏನಪ್ಪ ವಿಚಾರ ಅಂದರೆ ಅಲ್ಲಿ ತುಂಬ ಭಾಳ ಅದ್ಭುತವಾದ ಹೋರಾಟ ಮಾಡ್ಕೊಂಬಂದಿರೋದು ವಿಚಾರ ನಮಗೆ ಗೊತ್ತಿರೋದು ಸೌಜನ್ಯ ವಿಚಾರ. ಇನ್ನು ಬೇರೆ ನೂರಾರು ಜನ ಹೆಣ್ಮಕ್ಳು ಆ, ಈ ಥರ ಅನ್ಯಾಯ ಆಗಿ ಸತ್ತಿದ್ದಾರೆ ಅಂತ ಹೇಳ್ತಾರೆ. ಅದು ನಮಗೆ ಆ ಮಂಜುನಾಥ ಸ್ವಾಮಿ ಅಣ್ಣಗೂ ದೇವರನ್ನೇ ಗೊತ್ತಿಲ್ಲ ನಮಗೆ. ಯಾಕಂದರೆ ನಾವು ಧರ್ಮಸ್ಥಳದವರಲ್ಲ, ಬೇರೆ ಊರವರು, ಬೇರೆ ಜಿಲ್ಲೆಯವರು. ಆದರೂ ಕೂಡ ಕರ್ನಾಟಕದವರು ಪ್ರಶ್ನೆ ಮಾಡೋ ಹಕ್ಕು ಎಲ್ಲ ಕನ್ನಡಿಗರಿಗಿದೆ, ಭಾರತ ದೇಶದವರಿಗಿದೆ, ಮಾಡ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಗೊತ್ತಿರೋ ವಿಚಾರ ಮಾತಾಡಬೇಕು, ಗೊತ್ತಿಲ್ಲದ ವಿಚಾರವನ್ನು ಯಾರೂ ಮಾತಾಡಬಾರ್ದು. ಮತ್ತು ತಿಳ್ಕೊಂಡು ಮಾತಾಡ್ಬೋದು. ನಮಗೆ ಹತ್ರ ಸಾಕ್ಷಿ ಇದ್ದರೆ ಮಾತಾಡ್ಬೋದು, ಸಾಕ್ಷಿ ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಾನು ನನ್ನ ಚಾನಲ್ ಐತೆ, ನನ್ನ ಯೂಟ್ಯೂಬ್ ಚಾನಲ್ ಐತೆ, ನನ್ನ ಟಿ ವಿ ಚಾನಲ್ ಐತೆ ಅಂತಂದೇಳಿ ಬಾಯ್ ಬಡ್ಕೊಂಡು ಕೂತ್ಕೊಂಡ್ರೆ ಜನ ಮಕ್ ಮಕ್ ಹೋಗಿತಾರೆ, ಇನ್ನು ಕೆಟ್ಟ ಕೆಟ್ಟದಾಗೂ ಬೈತಾರೆ. ಅದರಿಂದ ನಾವು ನಮಗೇನು ಗೊತ್ತಿದೆ, ನಮಗೇನು ಗೊತ್ತಿರುತ್ತೆ, ನಮ್ಮ ಹತ್ರ ಏನು ಸಾಕ್ಷಿ ಇರುತ್ತೆ ಅದ್ರ ಬಗ್ಗೆ ಮಾತಾಡಬೇಕು. ಅದು ಬಿಟ್ಬಿಟ್ಟು ನನಗೆ ಗೊತ್ತಿಲ್ದಿರೋದನ್ನ ಊಹೆ ಮಾಡ್ಕೊಂಡು ಅದು ಕೊಟ್ರಂತೆ, ಹಿಂಗೆ ಬಂದ್ರಂತೆ, ನಮಗೆ ಬಲ್ಲ ಮೂಲಗಳಿಂದ ಮಾ ಬಂದ ಮಾಹಿತಿ, ಹಂಗೆ ಬಂದಿರೋ ಮಾಹಿತಿ, ಹಿಂಗೆ ಬಂದಿರೋ ಮಾಹಿತಿ, ಅವ್ರು ಕೊಟ್ಟರು ಇವ್ರು ಕೊಟ್ಟರು ಅಂತ ಹೇಳೋದಲ್ಲ. ಪೂರ್ತಿ ನಾನು ಖುದ್ದಾಗಿ ನೋಡಿ, ಎಲ್ಲರಿಗೂ ಗೊತ್ತಿರಲ್ಲ, ಆದರೆ ಮಾಹಿತಿ ತಗೊಂಡೇ ನಾವು ವಿಡಿಯೋ ಮಾಡಬೇಕಾಗಿದೆ. ಸಾಕ್ಷಿ ಇದ್ದರೂ ಕೂಡ ಅದನ್ನು ತೋರಿಸಿ ನಾವು ವಿಡಿಯೋ ಮಾಡಬೇಕಾಗಿದೆ. ಇವತ್ತು ಗೊತ್ತಿಲ್ಲದ ಗೊತ್ತಿಲ್ಲದ ವಿಚಾರ ಬಗ್ಗೆ ನಾವು ಮಾತಾಡಬಾರ್ದು, ಗೊತ್ತು ತಿಳ್ಕೋಬೇಕದು. ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು, ಸಾಕ್ಷಿ ತಗೋಬೇಕು. ನಮಗೆ ಗೊತ್ತಿರೋ ವಿಚಾರ ನಮಗಂದ್ರೆ ಸೌಜನ್ಯ ಹೋರಾಟ ಇದೇನು ಆ ಸಂತೋಷ್ ರಾವ್ಗೆ ಅವನು ತಪ್ಪೇ ಮಾಡಿಲ್ಲ ಅಂತಂದೇಳಿ ಹೊರಗಡೆ ಬಿಟ್ಟ ಮೇಲೆ ಈ ಹೋರಾಟ ಜಾಸ್ತಿ ಆಯಿತು. ಅವಾಗಿಲಿಂದ ನಾವು ಕೂಡ ಸೌಜನ್ಯಗೆ ನ್ಯಾಯ ಸಿಗಬೇಕು, ಯಾರು ತಪ್ಪು ಮಾಡಿರೋದು, ಅವನು ಆರೋಪಿ ಅಲ್ಲ ಅಂದಮೇಲೆ ಯಾರಾದರೂ ಒಬ್ಬ ಇದ್ದೇ ಇರಬೇಕಲ್ವಾ ಅಂತಂದೇಳಿ ತುಂಬ ಜನ, ಇಡೀ ಕರ್ನಾಟಕದ ಜನ ಇದ್ರ ಬಗ್ಗೆ ಹೋರಾಟ ಮಾಡಿದ್ರು. ಇವತ್ತು ಯಾರ್ಯಾರೋ ಮತ್ತೆ ನೂರು ಜನ ಹಿಂಗೆ ಆಗ್ಬಿಟ್ಟಿದೆ, ನೂರು ಜನ ಈ ಥರ ಅನ್ಯಾಯ ಹೆಣ್ಮಕ್ಳು ಸತ್ತಿದ್ದಾರೆ ಅಂತಂದೇಳಿ ತಿರ್ಗಾ ಮತ್ತೆ ಅದಕ್ಕೊಂದು ನೂರು ಜನ ಸೇರಿಸಿ ಹೋರಾಟ ಮಾಡಿದರು. ಎಲ್ಲರಿಗೂ ಇವಾಗ ನ್ಯಾಯ ಸಿಗುತ್ತಾ ಬಿಡುತ್ತಾ ಗೊತ್ತಿಲ್ಲ. ನಾವು ನಮಗೆ ಕಂಡಿರೋದು ಈ ಸೌಜನ್ಯಗೆ ನ್ಯಾಯ ಸಿಗಬೇಕಂತಂದೇಳಿ ಭಾಳ ಅದ್ಭುತವಾದ ಹೆಣ್ಮಕ್ಳು, ಗಂಡ್ಮಕ್ಳು, ಸಂಘಟನೆಯವರು ಎಲ್ಲರೂ ಕೂಡ ಹೋರಾಟ ಮಾಡಿದ್ರು. ಕೆ ಆರ್ ಎಸ್ ಪಕ್ಷದವರು ಪಾದಯಾತ್ರೆ ಕೂಡ ಮಾಡಿದ್ರು. ಈಗ ಕೆಲವು ಯೂಟ್ಯೂಬ್ ಚಾನಲ್ ಅವರು ಅಲ್ಲಿ ಧರ್ಮಸ್ಥಳದಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಬರೀ ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವರಿಗೆ. ಕರ್ನಾಟಕದಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಇದ್ದಾವೆ, ಭಾರತ ದೇಶದಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಇದ್ದಾವೆ. ಅದು ನಮಗೆ ಭಾರತ ದೇಶದಲ್ಲಿ ಬೇಡ, ಅದು ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಬೇಕಾದಷ್ಟು ಸಮಸ್ಯೆಗಳು ಇದ್ದಾವೆ. ದಿನ ಒಂದು ಸಮಸ್ಯೆಗಳನ್ನು ಈ ಸರ್ಕಾರಕ್ಕೆ ನಾವು ತೋರಿಸ್ಬೋದು. ಇಲ್ಲಿ ಅದು ಬಿಟ್ಟು ಎಲ್ಲ ಬಿಟ್ಟು ಬರೀ ದಿನ ಬೆಳಕಾದ್ರೆ ಆ ಧರ್ಮಸ್ಥಳ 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 ಅಂತಂದರೆ ಇವತ್ತು ನಾವು ದಿನ ಒಂದೇ ಅನ್ನ ತಿನ್ನಲ್ಲ, ದಿನ ಒಂದೇ ಊಟ ಮಾಡಲ್ಲ. ಒಂದಿನ ಚಿತ್ರಾನ್ನ, ಒಂದಿನ ಅನ್ನ ಸಾರು, ಒಂದಿನ ಮುದ್ದೆ, ಒಂದಿನ ಚಪಾತಿ, ಈ ಥರ ರೊಟ್ಟಿ ಎಲ್ಲ ಒಂದೊಂದು ದಿನ ಒಂದೊಂದು ಥರ ಆ, ಊಟ ಮಾಡ್ತಿರ್ತೀವಿ. ಅದೇ ಥರ ಕೆಲವರು ಏನು ಮಾಡ್ತಾ ಇದ್ದಾರೆ, ಬರೀ ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳ. ಈಗ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಯಾರಿಗೂ ಕೂಡ ಇಲ್ಲಿ ಸಮಾಧಾನ ತಾಳ್ಮೆ ಅನ್ನೋದಿಲ್ಲ. ಯಾಕಂದರೆ ಯುವಕರಲ್ಲಿ ರಕ್ತ ಕೊತ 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 ಕುದೀತಾ ಇದೆ. ಎಲ್ಲ ಈಗಲೇ ಆಗ್ಬಿಡ್ಬೇಕು, ಈಗಲೇ ತಕ್ಷಣನೇ ಆಗ್ಬಿಡ್ಬೇಕು. ಈಗ ತನಿಖೆ ಮಾಡ್ಯಾರಂದ್ರೆ ಇವಾಗ ಆಗ್ಬಿಡ್ಬೇಕದು. ಆ ರೀತಿ ಇವತ್ತು ಕೆಲವರು ಹೋರಾಟ ಮಾಡ್ತಾ ಇದ್ದಾರೆ. ಯಾವುದಂದ್ರೆ ನಮ್ಮ ದೇಶದ ಕಾನೂನು ಹೆಂಗಿದೆ ಅಂದರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಅದ್ಭುತವಾಗಿ ಬರೆದಿದ್ದಾರೆ. ಆ ಕಾನೂನನ್ನು ನಮ್ಮ ರಾಜಕಾರಣಿಗಳು, ನಮ್ಮ ವಕೀಲರುಗಳು ಮತ್ತು ಎಲ್ಲ ಯಾವ ರೀತಿ ಉಪಯೋಗಿಸ್ಕೊಂತ ಇದೆಯಂದರೆ, ಒಂದು ತನಿಖೆ, ಅದು ಒಂದು ತನಿಖೆ ಆಗಬೇಕಪ್ಪ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಬೇಕು. ಅದು ಮತ್ತೆ ಕೋರ್ಟ್ಗೆ ಹೋಗಿ ವಿಚಾರಣೆ ಆಗಬೇಕಪ್ಪ ಅಂದರೆ ಅದಕ್ಕೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಈ ಥರ ಬೇಕು. ಯಾವುದು ಕೂಡ ಬೇಗ ಯಾವುದಕ್ಕೂ ಶಿಕ್ಷೆ ಆಗಲ್ಲ, ಯಾವುದು ತನಿಖೆನೂ ಬೇಗ ಆಗಲ್ಲ. ಯಾಕಂದ್ರೆ ಇಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಅದೇನು ಹೊರಗಡೆ ಬರುತ್ತೆ ಕಾಯುವಷ್ಟು ತಾಳ್ಮೆ ಯಾರಿಗೂ ಇಲ್ಲ, ಹೋರಾಟಗಾರರಿಗಿಲ್ಲ, ಯೂಟ್ಯೂಬ್ ಚಾನಲ್ ಅವ್ರಿಗಿಲ್ಲ, ಯುವಕರಿಗಿಲ್ಲ, ಯಾರಿಗಿಲ್ಲ. ತನಿಖೆ ಮಾಡ್ತಾ ಇದ್ದಾರೆ, ಇವತ್ತಿಂದ ಇವತ್ತೇ ಬಂದ್ಬಿಡ್ಬೇಕು. ಇವತ್ತು ಎಷ್ಟೋ ಜನ ಆ ಮೂಳೆ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಕೊಂತ ಇದಾರೆ, ಬೇರೆ ಕೆಲಸನೇ ಇಲ್ಲ. ನಮಗೆ ಕೆಲಸ ಇದೆ, ನಾವು ನೋಡಿ, ನಾವು ಡ್ರೈವರು ಓನರ್ ಎಲ್ಲ ಇಳಿದು ಹೋಗವ್ರೆ, ಒಂದು ಹತ್ತು ನಿಮಿಷ ಬರೋದ್ರೊಳಗಡೆ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಆ ರೀತಿ ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ನ್ಯಾಯ ಸಿಗಬೇಕು, ಹೆಣ್ಮಕ್ಳಿಗೆಲ್ಲ ನ್ಯಾಯ ಸಿಗಬೇಕು, ಗೊತ್ತಾಯ್ತಾ? ದಯವಿಟ್ಟು ಯಾರು ಇಲ್ಲಿ ನ್ಯಾಯ ಸಿಗಲೇಬಾರ್ದು ಅಂತಂದು ಹೇಳಿ ಯಾರು ಹೋರಾಟ ಮಾಡಿಲ್ಲ, ನ್ಯಾಯ ಸಿಗಲೇಬೇಕು ಅಂತಂದು ಹೇಳಿ ಎಲ್ಲ ಹೋರಾಟ ಮಾಡ್ತಾ ಇದಾರೆ. ಸ್ವಲ್ಪ ತಾಳ್ಮೆ ಸಮಾಧಾನ ಅನ್ನೋದಿದ್ರೆ ಎಲ್ಲದು ಒಳ್ಳೇದಾಗುತ್ತೆ. ನಾವು ಎಲ್ಲಿ ತಾಳ್ಮೆ ಕಳ್ಕೊಂತೀವಿ, ನಾವೆಲ್ಲಿ ಆತ್ರಗುಟ್ಟೆ ಆಂಜನೇಯ ಆಡ್ದಂಗೆ ಆಡ್ತೀವಿ, ಆವಾಗ ನ್ಯಾಯ ಸ್ವಲ್ಪ ಆ ಸೈಡ್ಗೆ ಹೋಗೋ ಮೂಮೆಂಟ್ ಸೈಡ್ಗೆ ಹೋಗೋ ಮೂಮೆಂಟ್ ಇರ್ತವೆ. ಅದರಿಂದ ದಯವಿಟ್ಟು ತಾಳ್ಮೆ ಕಳ್ಕೋಬೇಡಿ, ತಾಳ್ಮೆಯಿಂದ ಸಮಾಧಾನದಿಂದ ಇರಿ ಅಂತಂದೇಳಿ ಪ್ರತಿಯೊಬ್ಬ ಯುವಕರಲ್ಲಿ ಮತ್ತು ಏನಿವತ್ತು ಯೂಟ್ಯೂಬ್ ಚಾನಲ್ ಅವ್ರು ದಯವಿಟ್ಟು ಧರ್ಮಸ್ಥಳ ಬಿಟ್ಟು ಧರ್ಮಸ್ಥಳನೂ ತೋರಿಸಿ, ಅದ್ರ ಜೊತೆಗೆ ಮಧ್ಯದಲ್ಲಿ ಟೈಮ್ ಇರುತ್ತಲ್ವ ಬೇರೆ ವಿಚಾರನೂ ತೋರಿಸಿ. ಯಾಕಂದರೆ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ ಹೆಣ್ಮಕ್ಳು ಅನ್ಯಾಯವಾಗಿ ಸತ್ತೋಗಿರೋದು, ಸುಮಾರು ಕಡೆ ಸುಮಾರು ಕಡೆ ಇವತ್ತು ಇನ್ನ ಇವು ಎಷ್ಟೋ ವರ್ಷ ಆಗಿದ್ದಾವೆ, ಇವರಿಗೆ ನ್ಯಾಯ ಸಿಕ್ಕಿಲ್ಲ. ಇನ್ನ ನಿನ್ನೆ ಮೊನ್ನೆ ಎಲ್ಲ ದಿನ ಒಂದೊಂದು ಸಾಯ್ತಾವೆ, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಕಣ್ಮುಂದೆಗಡೆ ಸಾಕ್ಷಿ ಇದ್ರೂ ಕೂಡ ಕೂಡ ನ್ಯಾಯ ಕೊಡ್ಸೋಕ್ಕಾಗ್ತಾಯಿಲ್ಲ ನಮ್ಮ ಕೋರ್ಟು. ಅತಿ ಬೇಗ ಅತಿ ಬೇಗ ಶಿಕ್ಷೆ ಕೊಟ್ಟಿರೋದು, ಅತಿ ಬೇಗ ವಿಚಾರಣೆ ಮುಗಿದಿರೋದು ಅಂದರೆ ನಮ್ಮ ಭಾರತ ದೇಶದಲ್ಲಿ ನಾವು ನೋಡಿರೋದು, ನಮ್ಮ ಕರ್ನಾಟಕದಲ್ಲಿ ನಾವು ನೋಡಿರೋದು, ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ ಈ ಥರ ಶಿಕ್ಷೆಗಳನ್ನು. ಆದರೆ ಇವತ್ತು ರಿಯಲ್ ಆಗಿ ನೋಡಿರೋದಂದ್ರೆ ಅದು ಪ್ರಜ್ವಲ್ ರೇವಣ್ಣವ್ರದ್ದು ಮಾತ್ರ ಈ ಥರ ಶಿಕ್ಷೆ ಆಗಿದೆ. ದಯವಿಟ್ಟು ತಾಳ್ಮೆ ಸಮಾಧಾನ ಇರಲಿ, ಯಾರು ಕೂಡ ಯಾರಿಗೂ ಒಡೆಯಕ್ಕೆ ಹೋಗಬೇಡಿ, ಯಾರು ಕೂಡ ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೇನು ತನಿಖೆ ನಡೀತಾ ಇದೆ, ಇದೇನು ತನಿಖೆ ನಡೆದು ವಿಚಾರಣೆ ಆಗಬೇಕು, ಅದೆಲ್ಲ ಆಗಲಿ, ಅಲ್ಲಿವರೆಗೂ ಕಾಯೋಣಂತಂದೇಳಿ ಎಲ್ಲರಿಗೂ ಕಾಯ್ ಕೇಳ್ಕೊತಾ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.